ಅಕ್ಷಯ ತೃತೀಯ ಹಬ್ಬವು ಅದೃಷ್ಟವನ್ನು ರೂಪಿಸುವ ಅದೃಷ್ಟದ ಸಂಭ್ರಮವಾಗಿದೆ. ಹಾಗಾಗಿ ಈ ವಿಶೇಷ ದಿನದಂದು ನಿಮ್ಮ ರಾಶಿಗನುಗುಣವಾಗಿ ಯಾವ ವಸ್ತುಗಳನ್ನು ದಾನ ಮಾಡಿದರೆ ಜೀವನ ಸುಖವಾಗಿರಲಿದೆ ಎಂದು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಅಕ್ಷಯ ತೃತೀಯ ದಿನವು ಬಹಳ ಶುಭವಾಗಿ ಶುಭದ ದಿನವಾಗಿದೆ. ಈ ದಿನದಂದು ಮಹಿಳೆಯರು ಒಂದೆಡೆ ಲಕ್ಷ್ಮಿಯ ರೂಪದಲ್ಲಿ ಚಿನ್ನ, ಲೋಹ ಮುಂತಾದ ವಸ್ತುಗಳನ್ನು ಖರೀದಿಸುತ್ತಾರೆ ಮತ್ತು ಈ ಹಬ್ಬದಂದು ಕುಟುಂಬದ ಸಮೃದ್ಧಿಗಾಗಿ ಪ್ರಾಚೀನ ಪದ್ಧತಿಗಳ ಪ್ರಕಾರ ಮನೆಯಲ್ಲಿ ಸಂಗ್ರಹಿಸುತ್ತಾರೆ. ಮತ್ತೊಂದೆಡೆ ದನ ಕಾರ್ಯಗಳ ಮೂಲಕ ಎಲ್ಲರೂ ಸಂತೋಷ ಮತ್ತು ಸಮೃದ್ಧಿಯನ್ನು ಹೊಂದಬೇಕು ಎಂದು ಬಯಸುತ್ತಾರೆ. ಅಕ್ಷಯ ತೃತೀಯ ದಿನದಂದು ನೀರು ತುಂಬಿದ ಪಾತ್ರೆ, ಛತ್ರಿ ಮತ್ತು ಫ್ಯಾನ್ಗಳನ್ನು ಸಂಪ್ರದಾಯದ ಪ್ರಕಾರ ದಾನ ಮಾಡಲಾಗುತ್ತದೆ. ಈ ದಿನದಂದು ಬಾರ್ಲಿ ಮತ್ತು ಅಕ್ಕಿಯನ್ನು ವಿಶೇಷವಾಗಿ ದಾನ ಮಾಡಲಾಗುತ್ತದೆ. ಅಕ್ಷಯ ತೃತೀಯ ಚಂದ್ರನೊಂದಿಗೆ ಸಂಪರ್ಕ ಹೊಂದಿರುವ ಈ ದಿನದಂದು ಮೊದಲ ಪಿತೃಕರ್ಮವನ್ನು ಮಾಡಲು ಹೇಳಲಾಗುತ್ತದೆ. ಈ ದಿನ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಬೇಕು ಅಥವಾ ಸ್ನಾನ ಮಾಡುವಾಗ ತೀರ್ಥಜಲ ಮತ್ತು ಅಕ್ಷಯ ಅಕ್ಷತೆಯನ್ನು ನೀರಿನಲ್ಲಿ ಸೇರಿಸಬೇಕು. ಹಿಂದಿನ ಆ ಪಾಪಕರ್ಮಗಳ ದಾನದಿಂದಾಗಿ ತೆಗೆದುಹಾಕಬಹುದು. ಹೀಗಾಗಿ ಜನರು ಈ ಹಬ್ಬದ ಸಂದರ್ಭದಲ್ಲಿ ತಮ್ಮ ರಾಶಿಯ ಪ್ರಕಾರ ದಾನ ಮಾಡಿದರೆ ಅದರ ಪ್ರಾಮುಖ್ಯತೆ ಅನೇಕ ಪಟ್ಟು ಹೆಚ್ಚಾಗಲಿದೆ. ಜೊತೆಗೆ ಗ್ರಹಗಳಿಗೆ ಸಂಬಂಧಿಸಿದ ಅಶುಭ ಪರಿಣಾಮವೂ ಕಡಿಮೆಯಾಗುತ್ತದೆ. ಯಾವ ರಾಶಿಯವರು ಏನನ್ನು ದಾನ ಮಾಡಬೇಕು ಎಂದು ನಾವು ಇಲ್ಲಿ ತಿಳಿಯೋಣ. ಮೇಷರಾಶಿಯವರು ಬಾರ್ಲಿ ಅಥವಾ ಬಾರ್ಲಿಯಿಂದ ತಯಾರಿಸಿದ ಉತ್ಪನ್ನಗಳನ್ನು, ಗೋಧಿ ಗೋಧಿಯನ್ನು ಸಾಧ್ಯವಾದಷ್ಟು ದಾನ ಮಾಡಿ. ವೃಷಭ ರಾಶಿ ಇವರು ಬೇಸಿಗೆಯ ಕಾಲದ ಹಣ್ಣುಗಳು, ನೀರು ತುಂಬಿದ ಪಾತ್ರೆ ಮತ್ತು ಹಾಲನ್ನು ದಾನ ಮಾಡಿ. ಮಿಥುನ ರಾಶಿ ನೀವು ಈ ದಿನದಂದು ಸೌತೆಕಾಯಿ ಅಥವಾ ಬಾರ್ಲಿ ಮತ್ತು ಹೆಸರುಬೇಳೆಯನ್ನು ದಾನ ಮಾಡಿ. ಕಟಕ ರಾಶಿಯವರು ನೀರು ತುಂಬಿದ ಮಡಕೆ, ಹಾಲು ಮತ್ತು ಸಕ್ಕರೆಯನ್ನು ದಾನ ಮಾಡಬೇಕು. ಸಿಂಹರಾಶಿ ಅಕ್ಷಯ ತೃತೀಯ ದಿನದಂದು ನೀವು ಸಾಧ್ಯವಾದಷ್ಟು ಬಾರ್ಲಿ ಮತ್ತು ಗೋಧಿಯನ್ನು ದಾನ ಮಾಡಿ. ಕನ್ಯಾ ರಾಶಿ ಈ ರಾಶಿಯವರು ಈ ದಿನದಂದು ಸೌತೆಕಾಯಿ ಮತ್ತು ಕಲ್ಲಂಗಡಿಯ ಹಣ್ಣನ್ನು ದಾನ ಮಾಡಿ. ತುಲಾ ರಾಶಿಯವರು ಕಾರ್ಮಿಕರಿಗೆ ಅಥವಾ ದಾರಿಹೋಕರಿಗೆ ಈ ದಿನ ನೀರು ಅಥವಾ ಜ್ಯೂಸನ್ನು ನೀಡಿದರೆ ತುಂಬ ಒಳ್ಳೆಯದು. ವೃಶ್ಚಿಕ ರಾಶಿ ಈ ರಾಶಿಯವರು ಈ ದಿನ ಬಡವರಿಗೆ ಛತ್ರಿ, ಫ್ಯಾನು, ಹಣ್ಣು ಹೀಗೆ ನಿಮಗೆ ಅನಿಸಿದ್ದನ್ನು ದಾನ ಮಾಡಬಹುದು.
ಧನುರಾಶಿಯವರು ಈ ದಿನ ನೀವು ಕಡಲೆ ಹಿಟ್ಟಿನಿಂದ ತಯಾರಿಸಿದ ಉತ್ಪನ್ನಗಳನ್ನು, ಬೇಳೆ ಅಥವಾ ಕಲೋಚಿತ ಹಣ್ಣುಗಳನ್ನು ಅಥವಾ ಬಾರ್ಲಿಯನ್ನು ದಾನ ಮಾಡಿ. ಮಕರ ರಾಶಿ. ಮಕರ ರಾಶಿಯವರು ನೀರು, ಹಾಲು ಮತ್ತು ಸಿಹಿ ಆಹಾರಗಳಿಂದ ತುಂಬಿದ ಮಡಿಕೆಯನ್ನು ದಾನ ಮಾಡಿ. ಕುಂಭರಾಶಿ, ನೀವು ಅಕ್ಷಯ ತೃತೀಯ ದಿನದಂದು ನೀರು, ಕಲೋಚಿತ ಹಣ್ಣುಗಳು ಮತ್ತು ಗೋಧಿ ತುಂಬಿದ ಮಡಿಕೆಯನ್ನು ದಾನ ಮಾಡಿ. ಮೀನರಾಶಿ, ಈ ದಿನ ನೀವು ಅರಿಶಿಣದ ಕೊಂಬು, ಕಡಲೆ ಹಿಟ್ಟು ಮತ್ತು ಬಾರ್ಲಿಯಿಂದ ತಯಾರಿಸಿದ ಉತ್ಪನ್ನಗಳನ್ನು ದಾನ ಮಾಡಬೇಕು. ನಿಮ್ಮ ರಾಶಿಯ ಪ್ರಕಾರ ಯಾವುದೇ ಸಮಯದಲ್ಲಿ ದಾನ ಮಾಡಬಹುದು. ಆದರೆ ಹಬ್ಬದ ದಿನಗಳಲ್ಲಿ ದಾನ ಮಾಡುವ ಮೂಲಕ, ಅದರಲ್ಲೂ ಅಕ್ಷಯ ತೃತೀಯ ಹಬ್ಬದಂದು ನಾವು ತಿಳಿಸಿರುವ ಪ್ರಕಾರ ದಾನ ಮಾಡುವ ಮೂಲಕ ಹಬ್ಬದ ಶಕ್ತಿಯು ಅಪರಿಮಿತವಾಗಿರುತ್ತದೆ. ಈ ರೀತಿ ದಾನ ಧರ್ಮಗಳನ್ನು ಮಾಡುವುದರಿಂದ ಬದುಕಿನಲ್ಲಿ ಅನೇಕ ಏಳಿಗೆ, ಯಶಸ್ಸು, ನೆಮ್ಮದಿ, ಕೀರ್ತಿ ಎಲ್ಲವನ್ನು ಸಾಧಿಸಬಹುದು. ಕೋಟ್ಯಾಧಿಪತಿಯಾಗುವ ಸಾಧ್ಯತೆ, ಶ್ರೀಮಂತಿಕೆ ಬರುವ ಸಾಧ್ಯತೆ ಎಲ್ಲವೂ ನಿಮಗೆ ದೊರೆಯುತ್ತದೆ. ಸ್ನೇಹಿತರೆ, ನಿಮ್ಮ ಬದುಕಿನ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಮತ್ತು ಉಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಎಲ್ಲ ಸಮಸ್ಯೆಗೂ ಶಾಶ್ವತವಾಗಿ ಪರಿಹಾರವನ್ನು ತಿಳಿಸ್ತಾರೆ. ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.